ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ranna tv ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಂತರ ಯಜಮಾನ ಮತ್ತು ವಧು ಎಂಬ ಹೊಸ ಹೊಸ ಧಾರಾವಾಹಿಗಳು ಏಕಕಾಲಕ್ಕೆ ಆರಂಭಗೊಂಡಿದ್ದವು. ಇದರಲ್ಲಿ ವಧು ಧಾರಾವಾಹಿಗೆ ಇದೀಗ ಮುಕ್ತಾಯದ ಭೀತಿ ಕಾಡುತ್ತಲಿದೆ. ಇದಕ್ಕೆ ಪ್ರಮುಖ ಕಾರಣಗಳು ಏನಿರಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ವಧು ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಂತರ ಯಜಮಾನ ಮತ್ತು ವಧು ಧಾರಾವಾಹಿಯು ಆರಂಭಗೊಂಡಿದ್ದವು. ಈಗ ವಧು ಧಾರಾವಾಹಿಯ ಪ್ರಸಾರದ ವೇಳೆಯಲ್ಲಿ ಬದಲಾವಣೆಯಾದ ಕಾರಣಕ್ಕಾಗಿ ನಿರೀಕ್ಷಿತ ಟಿಆರ್ಪಿ ಬರದೇ ಇದ್ದರೆ ಈ ಧಾರಾವಾಹಿಯನ್ನು ಅಂತ್ಯಗೊಳಿಸುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ವಧು ಧಾರಾವಾಹಿಯ ಕಥಾ ನಿರ್ವಾಹಕರಾದ ಪರಮೇಶ್ವರ್ ಗುಂಡ್ಕಲ್ ಅವರು ಉದಯವಾಹಿನಿಗೆ ಬಿಸ್ನೆಸ್ ಹೆಡ್ ಆಗಿ ಆಯ್ಕೆ ಆಗುವ ಎಲ್ಲ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಇದೇ ಕಾರಣಕ್ಕೆ ಇದೀಗ ವಧು ಧಾರಾವಾಹಿಗೆ ಮುಕ್ತಾಯದ ಭೀತಿ ಕಾಡುತ್ತಲಿದೆ. ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುತ್ತಿದ್ದ ವಧು ಧಾರಾವಾಹಿಯನ್ನು ರಾತ್ರಿ ಹತ್ತು ಮೂವತ್ತಕ್ಕೆ ಹಾಕಿರುವುದು ಪ್ರೇಕ್ಷಕರಿಗೆ ಸಹಿತ ಬೇಸರವನ್ನು ತರಿಸಿದೆ. ಇನ್ನು ವಧು ಧಾರಾವಾಹಿಯು ಆರಂಭದಲ್ಲಿಯೇ ಉತ್ತಮ ಟಿಆರ್ಪಿಯನ್ನು ಪಡೆದುಕೊಳ್ಳುವುದರ ಮುಖಾಂತರ ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತೆಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.